Hi guys, ಹೇಗಿದ್ದೀರಾ? I hope you ಚೆನ್ನಾಗಿದ್ದೀರಾ ಅಂತ. ನಾವು ಇವತ್ತು ಟ್ರೆಂಡಿ ಆಗಿರೋ ಮೀಶೋ ವೈರಲ್ ಬೆಡ್ಶೀಟ್ನ ರಿವ್ಯೂ ನೋಡೋಣ. ಗೈಸ್, ನೀವು ನೋಡ್ತಾ ಇದ್ದೀರಾ, ಮೀಶೋ ಆ್ಯಪ್ ಓಪನ್ ಮಾಡಿ ವೈರಲ್ ಬೆಡ್ಶೀಟ್ ಅಂತ ಟೈಪ್ ಮಾಡಿದ ಕೂಡಲೇ ಇದೇ ಬೆಡ್ಶೀಟ್ ಫೋಟೋ ಬಂದ್ಬಿಡುತ್ತೆ. ನಾನು ತಗೋವಾಗ ರೇಟ್ ಬಂದುಬಿಟ್ಟು 340 ರು ಇತ್ತು. ರೇಟ್ ಆವಾಗ ಆವಾಗ ಅಪ್ ಆ್ಯಂಡ್ ಡೌನ್ ಆಗ್ತಿರುತ್ತೆ. ನೀವು ಸರ್ಚ್ ಮಾಡೋವಾಗ ರೇಟ್ ಜಾಸ್ತಿ ಇತ್ತು ಅಂದರೆ ಅದನ್ನು ಕಡಿಮೆ ರೇಟಲ್ಲಿ ಹೆಂಗೆ ಪರ್ಚೇಸ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಅದರಿಂದ ನಿಮಗೂ ಹೆಲ್ಪ್ ಆಗ್ಬೋದು ಅಂತ. ಹಾಗಿದ್ರೆ ಬನ್ನಿ ಗೈಸ್, ನಾನು ತರಿಸಿರೋ ಬೆಡ್ಶೀಟ್ನ ರಿವ್ಯೂ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. Let's welcome to everyone. ಇದರಲ್ಲಿ ಬಂದುಬಿಟ್ಟು ಎರಡು ಕುಷನ್ ಸಿಗ್ತಾ ಇದೆ. ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಆಮೇಲೆ ಎರಡು ಪಿಲ್ಲೋ ಕವರ್ ನೋಡಬೇಕಂದ್ರೆ ತುಂಬ ಟ್ರೆಂಡಿಯಾಗಿ ಸೂಪರ್ ಆಗಿದೆ. ತುಂಬ ಚಿಕ್ಕದೇನು ಅಲ್ಲ, ಪರವಾಗಿಲ್ಲ. ಎರಡಕ್ಕೂ ಕಂಪೇರ್ ಮಾಡಿದರೆ ಒಂದೇ ಥರ ಒಂದೇ ಸೈಜಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಬೆಡ್ಶೀಟು ಕಿಂಗ್ ಸೈಜು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ನಾನು ಬಂದ್ಬಿಟ್ಟು ಎರಡು ಬೆಡ್ಶೀಟ್ನ ಆರ್ಡರ್ ಮಾಡಿರೋ ಕಾರಣ ಎರಡು ಬೆಡ್ಶೀಟು ನನ್ನ ಕೈಯಲ್ಲಿ ಇವಾಗ ಒಟ್ಟೊಟ್ಟಿಗೆ ಸಿಕ್ಕಿದೆ. ಅದರಿಂದ ನಾನು ಇವಾಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದರ ರಿವ್ಯೂ ಥ್ರೆಡ್ ಕೌಂಟ್ ಆಗಿ ತುಂಬ ಸೂಪರ್ ಆಗಿದೆ. ನಿಮ್ಗೆ ಬೆಡ್ಶೀಟ್ ಹತ್ತಿರದಿಂದ ನೋಡ್ಕೋಬಹುದು ಎಷ್ಟು ಸೂಪರ್ ಆಗಿದೆ ಅಂತ. Yes guys, let's go watch till end my video. ನಾವು ಇವಾಗ ನಮ್ಮ ಬೆಡ್ರೂಮಿಗೆ ಬೆಡ್ಶೀಟ್ನ ಸೆಟ್ ಮಾಡ್ತಾ ಇದ್ದೀವಿ. ಸೈಡಲ್ಲೆಲ್ಲ ಟಕ್ಕಿನ್ ಮಾಡ್ತಾ ಇದ್ದೀವಿ. ಇವಾಗ ನೋಡ್ತಾ ಪಿಲ್ಲೋ ಕವರ್ನ ನಾವು ತುಂಬಿಸ್ತಾ ಇದ್ದೀವಿ. ನೋಡಿ ಗೈಸ್, ನನ್ಗೆ ಅನಿಸಿರೋ ಪ್ರಕಾರ ನನ್ನ ಪರ್ಸ್ನಲಿ ಹೇಳಬೇಕು ಅಂದರೆ ತುಂಬ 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 ಚೆನ್ನಾಗಿದೆ. ನೀವು ಯಾವುದೇ ಡೌಟ್ ಇಲ್ಲದೆ ಕಣ್ಮುಚ್ಚಿ ತಗೋಬೋದು. ಈ ಬೆಡ್ಶೀಟ್ ಹಾಕಿರೋ ಖುಷಿಯಲ್ಲಿ ನನ್ನ ರಯಾನ್ ಬೇಬಿ ಬಂದು ಸ್ಟೆಪ್ ಹಾಕ್ತಿದ್ದಾನೆ ನೋಡಿ.
ఓ పిల్లగా, ఓ పిల్లగా, యహ ఓ పిల్లగా, వెంకటేశు చూడకపోతుంటవో కానకపోతుంటవో, నా పిల్లగా వెంకటేశు చూడకపోతుంటవో కానకపోతుంటవో.
ಹಾಗಿದ್ರೆ ನೋಡಿದ್ರಲ್ಲ ಗೈಸ್, ನಾವು ಶಾಪಿಂದ ಪರ್ಚೇಸ್ ಮಾಡ್ಕೊಂಡಿರೋ ಬೆಡ್ಶೀಟ್ಗೂ ಇದಕ್ಕೂ ಕಂಪೇರ್ ಮಾಡಿದರೆ ಇದು ತುಂಬ ಚೆನ್ನಾಗಿದೆ. ನಾವು ಶಾಪಿಂದ ಪರ್ಚೇಸ್ ಮಾಡಿರೋ ಬೆಡ್ಶೀಟ್ನ ಪಿಲ್ಲೋ ಕವರ್ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ಅದಕ್ಕೂ ಇದಕ್ಕೂ, ಅದಕ್ಕೆ 800 ರುಪೀಸು, ಇದಕ್ಕೆ 340 ರುಪೀಸು. ನೀವೇ ಕಂಪೇರ್ ಮಾಡಿ ನೋಡಿ. ಪರ್ಸ್ನಲಿ ನಿಮಗೂ ಈ ಬೆಡ್ಶೀಟ್ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ನಾನು ಇನ್ನೊಂದು ಬೆಡ್ರೂಮಿಗೆ ಸೆಟ್ ಮಾಡಿರೋ ಫೈನಲ್ ಲುಕ್ ಹೇಗಿದೆ ಅಂತ ನೋಡಿ. ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ ಗೈಸ್, ಮೀಶೋ ಇರಲಿ, ಫ್ಲಿಪ್ಕಾರ್ಟ್, ಮಿಂತ್ರಾ, ಅಮೆಝಾನ್ ಯಾವುದೇ ಒಂದು ಆ್ಯಪ್ನಲ್ಲಿ ನೀವು ನಿಮಗೆ ಇಷ್ಟವಾಗಿರೋ ಐಟಮ್ನ ಪರ್ಚೇಸ್ ಮಾಡ್ಕೋಬೇಕು ಅಂದ್ಕೊಂಡ್ರೆ ಆ ಪ್ರಾಡಕ್ಟ್ನ ನೀವು 2-3 ಡೇಸ್ ಬ್ಯಾಕ್ ಕಂಟಿನ್ಯೂ ಆಗಿ ರೇಟ್ ಚೆಕ್ ಮಾಡ್ತಾ ಸುಮ್ಮನೆ ಇದ್ಬಿಡಿ. ಹೀಗೆ ಮಾಡೋದ್ರಿಂದ ಏನು ಹೆಲ್ಪ್ ಆಗುತ್ತೆ ಅಂದರೆ, ಒಂದು 2 ಡೇಸ್ ಬಿಟ್ಟು ಅವರೇ ನಿಮಗೆ ನೋಟಿಫಿಕೇಷನ್ ಕಳಿಸ್ತಾರೆ, ಈಗ ನೀವು ನೋಡ್ತಿರೋ ಪ್ರಾಡಕ್ಟ್ನ ಬೆಲೆ ಕಡಿಮೆ ಆಗಿದೆ ಅಂತ. ಆಗ ನೀವು ವಾಪಸ್ ಹೋಗಿ ಚೆಕ್ ಮಾಡಿ. ಹೀಗೆ ಒಂದು 2-3 ಟೈಮ್ಸ್ ಮಾಡೋದ್ರಿಂದ ಆ ಪ್ರಾಡಕ್ಟ್ನ ನಿಮಗೆ ತುಂಬ ಕಡಿಮೆ ರೇಟ್ಗೆ ಸಿಕ್ಬಿಡುತ್ತೆ. ಒಂದು ಹದಕ್ಕೆ ಆ ರೇಟ್ನ ತರ್ಬೋದು ಅಂತ ಹೇಳ್ತಾ ಈ ಟ್ರಿಕ್ಸ್ನ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಮೀಶೋದಲ್ಲಿ ಬೇಬಿ ಸೈಕಲ್ನ ರೇಟ್ ಚೆಕ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾವು ಚೆಕ್ ಮಾಡೋವಾಗ 1700, 1500, 600, 400 ಈ ಥರ ಬರ್ತಾ ಇರುತ್ತೆ. ಅನಂತರ ಅದು 1200, 1100ವರೆಗೆ ಆಗಿಬಿಟ್ಟು ಅನಂತರ ನಾವು ಫೈನಲಿ ಎಷ್ಟೇ ಸರ್ಚ್ ಮಾಡಿದರೂ ಅಷ್ಟಕ್ಕೆ ನಿಂತುಬಿಡುತ್ತೆ. ಆದರೆ ನಾವೊಂದು 2-3 ಡೇಸ್ ಅದನ್ನು ಚೆಕ್ ಮಾಡೋಕ್ಕೆ ಹೋಗಬಾರ್ದು, ಹಾಗೆ ಸುಮ್ಮನೆ ಇರಬೇಕು. ಒಂದು 3, 4, 5 ಡೇಸ್ ಹಾಗೆ ಸುಮ್ಮನಿದ್ರೆ ಅದು 900ಗೂ ಸಿಗುವ ಚಾನ್ಸಸ್ ತುಂಬ ಹೆಚ್ಚಿರುತ್ತೆ. ಅವರೇ ನೋಟಿಫಿಕೇಷನ್ ಕಳಿಸ್ತಾ ಇರ್ತಾರೆ, ನಾವು ಚೆಕ್ ಮಾಡ್ತಾ ಇದ್ದರೆ ನಮಗೆ ಆ ಪ್ರಾಡಕ್ಟ್ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಕ್ಬಿಡುತ್ತೆ ಅಂತ ಈ ಟ್ರಿಕ್ಸ್ನ ಹೇಳ್ಕೊಟ್ಟೆ. ಈ ಪ್ರಾಡಕ್ಟ್ ಅಂತ ಅಂತಲ್ಲ, ನಿಮಗೆ ಯಾವುದೇ ವೆಬ್ಸೈಟ್ನಲ್ಲಿ ಯಾವುದೇ ಒಂದು ಪ್ರಾಡಕ್ಟ್ ಬೇಕಾದರೂ ನೀವು ಒಂದು ವಾರದ ಮುಂಚೆ ಹೀಗೆ ಟ್ರೈ ಮಾಡ್ತಾ ಇರಿ.
ನೆಕ್ಸ್ಟ್ ವೀಕಲ್ಲಿ ತುಂಬ ಕಡಿಮೆ ರೇಟಿಗೆ ಅದನ್ನು ನಿಮಗೆ ಪರ್ಚೇಸ್ ಮಾಡ್ಕೋಬೋದು.
ಓಕೆ ಗೈಸ್, ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಈ ಥರ ಯೂಸ್ಫುಲ್ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ. ನಿಮಗೆ ಪರ್ಸ್ನಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಓಕೆ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಮೂಲಕ ಸಿಗೋಣ ಅಂತ ಹೇಳ್ತಾ, till then take care, bye, love you all.